ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಫ್ರೆಂಡ್ಸ್. ಫಸ್ಟು ಬನ್ನಿ ನಮ್ಮ ಸೊಸೆನ ಎಬ್ಬರ್ಸೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ. ಸೊಸೆ ರಾಣಿ ಎದ್ದಳೆ. ನನ್ನ ಮೊಮ್ಮಗ ಅಂತೂ ಮಲ್ಕೊಬಿಟ್ರೆ ಎದ್ದಳೋದಿಲ್ಲ, ಕೂಗಿ ಕೂಗಿ ಸಾಕಾಗೋಗ್ತೈತೆ. ಅಯ್ಯೋ ದೇವ್ರೆ, ಎದ್ದಳಪ್ಪ ಚಿನ್ನು.
ಅಪ್ಪ ದೇವ್ರೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಬೇಗ ಮೆಡಿಟೇಷನ್ ಮಾಡಿಬಿಡಬೇಕು ನಮ್ಮ ಅತ್ತೆ ಬರೋಷ್ಟರಲ್ಲಿ. ನಾನು ಯಾವ ರೀತಿ ಮೆಡಿಟೇಷನ್ ಮಾಡ್ತೀನಿ ಅಂದರೆ, ಸ್ವಲ್ಪ ಹೊತ್ತು ಈ ರೀತಿ ಒಂದು ಅರ್ಧ ಗಂಟೆ ಏಕಾಗ್ರತೆಯಿಂದ ಫಸ್ಟ್ ಕುತ್ಕೊಳ್ತೀನಿ. ನಿಧಾನ ಉಸಿರೆಳ್ಕೊಳ್ತೀನಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟೊತ್ತು ಬಿಗಿ ಹಿಡಿತೀನಿ. ಆಮೇಲೆ ಸ್ಲೋಗಿ ಉಸಿರು ಬಿಡ್ತೀನಿ. ಇದೇ ರೀತಿ ಒಂದು ಹಾಫ್ ಆನ್ ಅವರು ಕಳಿತೀನಿ. ಆಮೇಲೆ ನಾನು ಮೆಡಿಟೇಷನ್ ಮಾಡೋಕ್ಕೂ ಮುಂಚೆ ಬಿಸಿನೀರು ಕಾಸಿಟ್ಟಿರ್ತೀನಿ. ಒಂದು ಲೋಟ ಬಿಸಿನೀರನ್ನ ಪೂರ್ತಿ ಕುಡಿದ್ಬಿಡ್ತೀನಿ. ಯಾಕಂದರೆ ತುಂಬ ಡೈಜೆಷನ್ ಆಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಸ್ಕಿನ್ ಕೂಡ ಗ್ಲೋ ಆಗಿರುತ್ತೆ.
ಅಮ್ಮ ಅಮ್ಮ, ಹಾರ್ಲಿಕ್ಸ್ ಮಾಡಿಕೊಡು.
ಬಂಗಾರಿ ಬರ್ತೀನಿ, ಒಂಚೂರೇ ಚೂರು ಬಿಸಿನೀರು ಕುಡಿದ್ಬಿಟ್ಟು ಬಂದು ನಿನ್ಗೆ ಹಾಲು ಕಾಸು ಕೊಡ್ತೀನಿ. ನಿಮ್ಮ ಅಜ್ಜಿ ಏನು ಮಾಡ್ತಾಳೆ ಹೋಗಿ ಅಷ್ಟಲ್ಲೂ, ಅಜ್ಜಿನೂ ಕರ್ಕಬ ಹೋಗು, ಬಿಸಿನೀರು ನಾನು ಹಾಲು ಕಾಯ್ಕಿಡ್ತೀನಿ ಅಷ್ಟೇ.
ಏನಮ್ಮ ನಿಂದು ಇನ್ನೂ ಮುಗಿಲಿಲ್ವೇನಮ್ಮ? ಬೇಗ ಹೋಗಿ ಕಾಲು ಕೈ ಕಿಡೋಗಮ್ಮ, ಪಾಪ ಮಗ ಅಷ್ಟು ಕೇಳ್ಕೋಬೇಕಾ? ಎದ್ದೋಗಿ ಬೇಗ, ಅದೊಂಚೂರು ಬಿಸಿನೀರು ಕುಡಿತಾ ಕುಡಿತಾನೆ ಎದ್ದೋಗ್ಬೇಕು ಟಕ ಟಕ ಅಂತ ಬೆಳಿಗ್ಗೆ ಹೊತ್ತು. ಬಿಸಿನೀರು ಕಾಯಕ್ಕಿಡು, ನಾನು ಹಂಗೆ ಒಂಚೂರು ಒಂದೇ ಸಲ ಸಾಂಬಾರು ಮಾಡಿಬಿಡೋಣ. ಒಂಚೂರು ಗೋರಿಕಾಯಿ ಬೇರೆ ಐತೆ, ಪಲ್ಯ ಎಲ್ಲ ಮಾಡಿ ಒಂಚೂರು ತರಕಾರಿ ಸಾಂಬಾರು ಮಾಡಿ ಒಂಚೂರು ಪಲ್ಯ ಮಾಡಿಬಿಡು.
ಹ್ಞೂ ಸರಿ ಅತ್ತೆ, ಆಯಿತು, ನಾನು ಈಗಲೇ ಕಿಚನ್ಗೆ ಹೋಗ್ತೀನಿ.
ಅಜ್ಜಿ, ನನಗೆ ಬಿಸ್ಕೆಟ್ ಬೇಕು.
ಹ್ಞೂ ಸರಿ ಕಣಮ್ಮ, ಇಲ್ಲೇ ಕೂತಿರು ಹೊರಗಡೆ ಅಲ್ಲಿ. ನಿಮ್ಮಪ್ಪ ಹಿಂಗೆ ಹೇಳಿ ಬಿಸ್ಕೆಟ್ ತರಿಸ್ತೀನಿ, ಅಲ್ಲೇರ್ಗು ಆಡ್ಕೊಂತ ಇರು, ನಿಮ್ಮಮ್ಮ ಹಾಲು ಕಸ್ಕೊ ಬರ್ತಾಳೆ.
ಸರಿ ಅಜ್ಜಿ.
ಅಮ್ಮ ಅಮ್ಮ ಹಾಲು ಬಿಸಿ ಆಯ್ತೇನಮ್ಮ? ಕಚಿನಿ ಮಾಡ್ಕೊಡ್ತೀನಿ, ಬಿಸಿ ಇಕ್ಕಿದ್ದೀನಿ, ಆಗ್ತೈತೆ. ಆ ಕಡೆ ಸಾಂಬಾರ್ಗೂ ಇಕ್ಕಿದ್ದೀನಿ ಕಣಮ್ಮ, ಬೇಗ ಆಗ್ಬೇಕಲ್ವಾ? ಹಾಂ, ತಾತಂಗೆ ಕೆಲಸ ಗೊತ್ತಾಗ್ತೈತೆ ಅದಕ್ಕೆ. ಅಮ್ಮ ಅಮ್ಮ ನಂಗೆ ಯಾಕಮ್ಮ ಅಜ್ಜಿ ಅವನು ಇವನು ಅಂತತೆ, ನನ್ನ ಯಾಕಮ್ಮ ಹೆಣ್ಣುಡುಗೆ ಅಂತ ಕರೆಯೋದಿಲ್ಲ, ಚಿನ್ನು ಅಂತಾನು ಕರೆಯಲ್ಲ, ಹೆಸರಿಡ್ದು ಕರೆಯಲ್ಲ ನನ್ನನ್ನು. ನಿಮ್ಮ ಅಜ್ಜಿಗೆ ಗಂಡು ಮಕ್ಳು ಅಂದ್ರೆ ಬಲ್ ಪ್ರಾಣನಮ್ಮ, ಅದಕ್ಕೆ ನಿನ್ನನ್ನೇ ಗಂಡು ಹುಡುಗ ಅನ್ಕೊಬಿಟ್ಟು ಅವನು ಇವನು ಅಂತತೆ. ಯಾರನ್ನ ನೋಡಿದವ್ರು ಸಡನ್ ಅಂತ ಗಂಡು ಮಗನ್ ಕೊರಿತಾವಳೇನೋ ಅಮ್ಮ ಅಂತ ಅನ್ಕೋಬೇಕು, ನೋಡಿದ್ರೆ ನೀನು.
ಅಯ್ಯೋ ಅಜ್ಜಿ, ಹಿಂಗ.
ಕೂಕಳಮ್ಮ, ಹಾಲು ತಣ್ಣಗೆ ಮಾಡಿ ಕೊಡ್ತೀನಿ, ಕುಡಿಯುವಂತೆ. ತಗ ಕುಡಿತಾ ಇರು, ಕುಡಿದ್ಬಿಟ್ಟು ನಿಮ್ಮ ಅಜ್ಜಿನ ಕರೆದ ಏನು ಮಾಡ್ತಾಳೆ ನೋಡ್ಕಪ್ಪ, ಹಂಗೆ ಹೋಗಿ. ಆಯ್ತು ಕಣಮ್ಮ.
ಸಿಂಚನ, ಏನೇನಾಯ್ತಮ್ಮ ಕೆಲಸ?
ಮತ್ತೆ ಸಾಂಬಾರ್ಗೇನೆ ಎಲ್ಲ ಹಚ್ಚಿ ರೆಡಿ ಮಾಡಿ ಕುಕ್ಕರ್ಗೆ ಇಟ್ಬಿಟ್ಟಿದ್ದೀನಿ. ನೀವು ಕುತ್ಕೊಳ್ರಿ, ಒಂದು ಲೋಟ ಸಮಾಧಾನವಾಗಿ ರಾಗಿ ಗಂಜಿ ಕುಡೀರಿ. ಹ್ಞೂ, ಹಂಗೆ ಉದಾಸ್ಲೆ ನೀರಾಗಿ ಬಂದ್ರೆ ಆವಾಗಲೇ.
ಹ್ಞೂ ಕಣಮ್ಮ, ಆವಾಗಲೇ ಹಾಕ್ಬಿಟ್ಟೆ, ಟೈಮ್ ಆಗ್ತೈತೆ ಅಂತ ಲೇಟಾಗಿ ಬೇರೆ ಎದ್ದೆ, ಇವತ್ತು ಎಚ್ಚರಿಕೆನೇ ಆಗಲಿಲ್ಲ. ಥಂಡಿ ಇರೋದಕ್ಕೆ ಮುಚ್ಕೊಂಡೈತೆ ಹೊರಗಡೆ ಎಲ್ಲ, ಟೈಮ್ ಆದರೂ ಕೂಡ ಗೊತ್ತೇ ಆಗಲ್ಲ ಕಣಮ್ಮ. ಎನ್ನ ಟೈಮ್ ಆಗಿಲ್ಲ ಟೈಮ್ ಆಗಿಲ್ಲ ಅಂತ ಮಲ್ಕೊಂತಿರ್ತೀನಿ. ಓ ಟೈಮ್ ನೋಡಿದ್ರೆ ಆಗೋಗ್ಬಿಟ್ಟೈತಿ ಇವತ್ತು, ಅದಕ್ಕೆ ಬೇಗ ಹೋದೊಳೆ ಫಸ್ಟ್ ನೀರು ಹಾಕಿ ಬಂದೆ ಬಾಕಲ್ಗೆ. ಏನಮ್ಮ ರಾಗಿ ಗಂಜಿಗೆ ಬರೀ ಹಾಲೇ ಹಾಕಿ ಮಾಡಿದ್ದೀಯಾ, ಯಾಕೆ ಮಜ್ಜಿಗೆ ಹಾಕಿ ಮಾಡಲಿಲ್ವೇನೋ?
ಇಲ್ಲ ಕಣತೆ, ಯಾಕೋ ಶೀತ ಆಗೋಗ್ಬಿಟ್ಟೈತೆ, ಹೊರಗಡೆ ಬೇರೆ ವೆದರ್ ಕೋಲ್ಡ್ ಐತಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಲು ಬೆಲ್ಲ ಎಲ್ಲ ಹಾಕಿ ಮಾಡಿದ್ದೀನಿ, ಕುಡೀರಿ, ಚೆನ್ನಾಗಿರ್ತೈತಿ. ಹ್ಞೂ, ದಿನ ಮಜ್ಜಿಗೆ ಹಾಕಿ ಕುಡಿದ್ರೆ ಶೀತ ಸೇರ್ಕೊಬಿಡ್ತೈತೆ ಒಳಗೆ.
ಹ್ಞೂ ಕಣಮ್ಮ, ನೀನು ಹೇಳೋದು ಕರೆಕ್ಟೇ. ಸರಿ, ನೀನು ಸಾಂಬಾರು ರೆಡಿ ಮಾಡಿಬಿಟ್ಟು ನೀನು ಈ ಕಡೆಗೆ ಬಾ, ನಾನು ಮುದ್ದೆಗೆಲ್ಲ ಜೋಡಿಸ್ತೀನಿ. ನೀನು ಮುದ್ದೆ ಹೆಚ್ಚು ಕಮ್ಮಿ ಮಾಡಿಬಿಡ್ತೀಯ, ಗಂಟು ಗಂಟು ಮಾಡಿಬಿಡ್ತೀಯ ನೀನು. ಮುದ್ದೆ ಮಾಡಿದ್ರೆ ನಿಮ್ಮ ಮಾವ ಒಪ್ಪಲ್ಲ.
ಹ್ಞೂ ಅತ್ತೆ, ಅನ್ನ ಕಿಡನ ಬೇಡವಾ?
ಏನೇನಮ್ಮ, ನಾವೇ ಅಲ್ಲೇನಮ್ಮ, ಸಾಕು ಬಿಡಮ್ಮ, ನಾಲ್ಕು ಮುದ್ದೆ ಮಾಡೋಣ, ಹುಳಿ ನೀನು ಒಂಚೂರು ಹುಳುಗು ಅದೇನೆ ಮುದ್ದೆನೇ ನುಂಗ್ಸೋಣ. ಏನಕ್ಕೆ ಅನ್ನ ಮಾಡ್ತೀಯ, ಬೇಕಾದ್ರೆ ಮಿಕ್ಕಿದ್ರೆ ಮಧ್ಯಾಹ್ನಕ್ಕೆ ಬೇಕಾದ್ರೆ ಅನ್ನ ಮಾಡ್ಕೊಳ್ಳೋಣ.
ಹ್ಞೂ ಅತ್ತೆ, ನೀವು ಮುದ್ದೆ ಕುಡಿಸ್ರಿ, ಅಷ್ಟೇ ನಾನು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ.
ಹ್ಞೂ ಸರಿ ಕಣಮ್ಮ, ಆಯಿತು. ಆಯ್ತೇನಮ್ಮ ನೀನು ಗೋರಿಕಾಯಿ ಪಲ್ಯ ಮಾಡಿದ್ದು?
ಅಷ್ಟರಲ್ಲಿ ಅದು ಪಲ್ಯ ಮುಗಿಸು, ನಾನು ಇವು ಹಾಲಿನ ಲೋಟನೂ ರಾಗಿ ಗಂಜಿ ಲೋಟಗಳೆಲ್ಲ ಬಟ್ಲೆಲ್ಲ ತೊಳ್ಕೊಬತ್ತೀನಿ, ಸರಿನಾ?
ಹೋಗ್ತೀನಿ. ಅಂಟೆನಾಗ ಬಿಸಿನೀರು ಕಾದವ ಇಲ್ವ ನೋಡ್ಕೊ ಬರಗಮ್ಮ. ನೋಡ್ಕೊ ಬಂದು ಹೋಗಿ ಸ್ನಾನ ಮಾಡ್ಕೊಳ್ಳಿವಂತೆ. ನೀನೇ ಸ್ನಾನ ಮಾಡಿಸು. ಸರಿ ಆಯ್ತು, ಬರ್ತೀನಿ. ಹೋಗಿ ನೋಡ್ಕೊ ಬಾ, ಹೋಗಿ ಬೇಗ. ಆಯ್ತೇನೆ ಗುಂಡು ಅಡುಗೆ? ಅವರ ಎಲ್ಲ ಮಾಡಿಕ್ಕಿದ್ದೀನಿ. ಮುದ್ದೆ ಸಾರು ಹಾಗಾದ್ರೆ ಗೋರಿಕಾಯಿ ಪಲ್ಯ ಎಲ್ಲ ಐತೆ, ಇಕ್ಕೊಂಡು ನಾನು ಅಮ್ಮಿಗೆ ಸ್ನಾನ ಮಾಡಿಸ್ಕೊ ಬರ್ತೀನಿ.
ಪಾಪ ನಮ್ಮ ಸೊಸೆ ರೀ, ಬೆಳಿಗ್ಗೆ ಎದ್ದೊಳೆ 5 ನಿಮಿಷ ಬಿಡ್ಬಿಲ್ದಂಗೆ ಕೆಲಸ ಮಾಡ್ತಾಳ್ರಿ. ನೋಡ್ರಿ, ಅನ್ನ ಮಾಡಬೇಡ ಅಂದಿದ್ದೆ, ಪಾಪ ಅನ್ನನೂ ಮಾಡಿಟ್ಬಿಟ್ಟವಳೆ. ಯಾಕೆ ಕಷ್ಟ ಅತ್ತೆಗೆ ಅಂತೇಳಿ. ಉಣ್ರಿ ನೀವು ಹೋಗಿ, ಅನ್ನ ಇಕ್ಕಿದ್ದೀನಿ, ಪಲ್ಯನೂ ಐತೆ, ಉಣ್ರಿ ನೀವು.
ನಾನು ಉಣ್ಣಲ್ವೇನೆ ಅಮ್ಮಿ?
ಇನ್ನೂ ಇಲ್ಲ ರೀ, ಬಲು ಕೆಲಸ ಆಯ್ತು ಇವತ್ತು. ಲೇಟಾಗಿ ಬೇರೆ ಎದ್ದೆ, ಇನ್ನು ಪೂಜೆ ಬೇರೆ ಮಾಡಿಲ್ಲ. ಪೂಜೆ ಗೀಜೆ ಮಾಡಿ ಆಮೇಲೆ ನಾನು ಊಟ ಮಾಡ್ತೀನಿ. ನೀವು ಊಟ ಮಾಡು ಅಲ್ರಿ, ನಿಮ್ಗೆ ಪಾಪ ಟೈಮ್ ಆಗ್ತೈತೆ.
ಮತ್ತೆ ಮಧ್ಯಾಹ್ನ ಊಟ ನನಗೆ?
ಹೋಗಿರಿ, ಅಪ್ಪಿಕೈನಾಗ ಊಟ ಕಳಿಸ್ತೀನಿ. ನಮಸ್ತೆ ಫ್ರೆಂಡ್ಸ್, ಬೆಳಗಿನ ದಿನಚರಿ ಈ ಥರ ಇರುತ್ತೆ. ಒಂದೊಂದು ದಿನ ಹೆಚ್ಚು ಕಡಿಮೆನೂ ಕೂಡ ಇರುತ್ತೆ. ವಿಡಿಯೋ ಇದೇ ರೀತಿ ಶೇರ್ ಮಾಡ್ತಾ ಹೋಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ವಿಶಸ್ ಎನಿ ಒನ್ ಇದ್ದರೂ ಕೂಡ, ಯಾರಿಗಾನ ವಿಶ್ ತಿಳಿಸ್ಬೇಕು ಅಂದರೂ ಕೂಡ ತಪ್ಪದೆ ಕಮೆಂಟಲ್ಲಿ ತಿಳಿಸಿ, ವಿಶ್ ಮಾಡ್ತೀವಿ.
ಆವ್, ಸೊಸೆ ತುಂಬ ಚೆನ್ನಾಗಿ ಮಾಡಿದಾಳೆ ಕಣೆ, ಗೋರಿಕಾಯಿ ಪಲ್ಯ ಸಾಂಬಾರು ಎಲ್ಲ.
ಹ್ಞೂ ಬಿಡ್ರಿ, ನಾನು ಮಾಡೋದು ಏನು ಚೆಂದ ಇರಲ್ಲ ನಿನಗೆ, ಅವಳು ಮಾಡೋದೇನೆ ಎಲ್ಲ ಚೆನ್ನಾಗಿ ಕಾಣ್ತೈತಿ.
ಅಮ್ಮ, ನಿನ್ನಂಗೆ ಗುಂಡು ಗುಂಡು ಮುದ್ದೆ ಮಾತ್ರ ಚೆನ್ನಾಗಿ ಮಾಡಿದೀಯ.
ಹಾಂ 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 ಹಾಂ, ನಿಮ್ಮ ಹಣೆ ಬರ ನಮಗೂ ಇರ್ತಿಲ್ವ ಏನು ಅಂತ. ಸರಿ ಸರಿ, ಬೇಗ ತಿನ್ನಿರಿ, ನನಗಿನ್ನೂ ಕೆಲಸ ಐತೆ ಹೊರಗೆ ಜಾಸ್ತಿ. ಫ್ರೆಂಡ್ಸ್, ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಮುಂದಿನ ವೀಡಿಯೋಲಿ ಮತ್ತೆ ನೆಕ್ಸ್ಟ್ ದಿನಚರಿಗಳು ಯಾವ್ಯಾವ ಥರ ಇರುತ್ತೆ, ಏನೇನು ಅಡುಗೆ ಮಾಡ್ತೀವಿ ಅಂತೆಲ್ಲ ಶೇರ್ ಮಾಡ್ತಾ ಹೋಗ್ತೀವಿ.